ಅಯ್ಯಪ್ಪ, ಏನ್ಲಿ ಎದಕ್ ಕುದ್ರತಿ? ಹಿತ್ತಲಾಗ ನೀರ್ ಗುರಿ ಹಚ್ಚಕತ್ತೀನಿ. ನಂದೊಬ್ಬ ಒಂದ್ ನಾಯಿ ಪಾಡ ಆಗ್ಬಿಟ್ಟತ್ ನೋಡಿ ಮನ್ಯಾಗ. ಹಡಿಯೋದ್ ಹಡ್ದಿ, ಒಂದೇ ಒಂದ್ ಹುಡುಗನ್ ಹಡ್ದಿ, ಇನ್ನೊಬ್ಬವನ್ ಹಡ್ದಿದ್ರೆ ಒಬ್ಬ ಸೊಸಿ ತವ್ರ ಮನೆಗೆ ಹೋದಾಗ ಇನ್ನೊಬ್ಬ ಸೊಸಿ ಮನ್ಯಾಗ ಇರ್ತಿದ್ಲ. ಆ ಒಂದೇ ಬಾಳೆ ಗಿಡದಂಗ ಹಡ್ಕೊಂಡ್ ಕೂತ್ಬಿಟ್ಟಿ, ಮತ್ ಹಿಂದಿಲ್ಲ ಮುಂದಿಲ್ಲ. ಓಲಿ ಒಂದ್ ಹೆಣ್ಣಾರ ಹಡ್ದಿದ್ರೆ ನಾಲ್ಕು ದಿನ ನಿಮ್ಮ ಹೋಗ ಆರಾಮಿಲ್ಲ ಬಾರವ, ಹಿಂಗ ಸೊಸಿ ಊರ್ ಹೊಂಟಾಳ ಅಂತಾರ ಕರ್ಸ್ಕೋಬೋದಿತ್ತು. ನನಗೆ ಅಡಿಗೆ ಮನ್ಯಾಗ ಹೋದ್ರೆ ತಲಿ ಚಕ್ರ ಬಂದಂಗ ಆಕತತಿ. ಎತ್ತಾಗಿ ಏನ್ ಮಾಡ್ಬೇಕು, ಎಕಡೆ ಹಾಕ್ಬೇಕು, ಹೆಂಗ್ ಒಲಿ ಇದು ಮಾಡ್ಬೇಕನ್ನೋದ ನನಗೆ ಗಾಂವ್ ಆಗ್ವಲ್ತು. ಎಂದು ಮಾಡ್ಲಾರ್ದ ಇಂದ ಮಾಡಕ್ ಹೋಗ್ಬಿಟ್ಟೆ ನತ್ತಾಗ. ದೇವ್ರು ಕೊಡಬಾರ್ದು ಕೊಟ್ಟ ಸುಡ್ಗಾಡ್ ನನಗೆ ಕೊಟ್ಟಿದ್ರೆ ಬೇಸಿತ್ತತ್ತಾಗ. ಸುಮ್ಮನೆ ಎತ್ತಾಗರ ಒಂದ್ ಬತ್ತಲೆ ಸುಮ್ಮನೆ ಮಕ್ಕೊಂಡ್ರ ಮಕ್ಕೊಂತಿದ್ದೆ. ಹೋಗಿ ಹೋಗಿ ನಿನಗ್ ಮಾಡ್ಯಾನ ಸುಖ ಹೆಚ್ಚಾಗೈತಿ ನಿನಗ. ಸೊಸಿನ ಕುಂದ್ರಿಸಿ ಮಾಡ್ತಿದ್ಲ, ಈಗ ನನ್ ಜೀವ ತಿನ್ನಾಕತ್ತಿ. ಎದಕ್ ಹೋದ್ರಾಗತ್ತಿ? ಏನ್ ಬೇಕಾಗೈತಿ? ಅಲವಲವಲವ, ನನ್ ಜೀವನಾರು ತಕೊಂಡ್ಬಿಡ್ಲೇನೋ ಸುಮ್ಮನೆ? ಆ
ನೋಡ, ಬಿಡ್ಬಿಡಿಯಾಗಿ ಒಂದೊಂದೇ ಮಾತಾಡು, ಅರ್ಥ ಆಕತಿ. ಅಂತಂದ್ರ ನನ್ಗೆ ಅರ್ಥ ಆಗಲ್ಲ. ನಾಷ್ಟಾ ಕಿಟ್ಟೇನಿ, ಉಪ್ಪಿಟ್ಟು ಮಾಡಕತ್ತೇನಿ, ಒಂದ್ ಐದ್ ನಿಮಿಷ ಸುಮ್ ಕುಂದ್ರು. ಸತ್ಯ ತಡಿ, ಮತ್ತೆ ಹೊಟ್ಟೆ ಹಸ್ತ್ರ ಏನ್ ಹಿಟ್ಟು ಮುಕ್ತಿಯಾ ಮತ್ತೆ? ತಡಿ. ಅಲ್ಲ, ಎಷ್ಟ್ ಗ್ಲಾಸ್ ಉಪ್ಪಿಟ್ಟು ಮಾಡ್ಬೇಕು ಇಬ್ರಿಗೆ?
ಚಾ ಕುಡಿ ಒಂದು ಒಳ್ಳೆ ಹಾಕು.
ಚಾ ಕುಡಿ ಹೊಟ್ಟೆಲೆ ಒಂದ ಹೊಟ್ಟೆನಾ? ಹಾ, ಇದ್ರ ಅವನ ಇದೇನಿದು ದಪ್ಪನ್ ರವಾನು ಐತಿ, ಸಣ್ಣನ್ ರವಾನು ಐತಿ. ಯಾರ ಉದ್ ಮಾಡೋದು ಕೇಳತ್ತಂತಳಿ. ದಪ್ಪನ್ ರವದ್ ಮಾಡ್ಬೇಕಾ, ಸಣ್ಣನ್ ರವದ್ ಮಾಡ್ಬೇಕಾ?
ರಪ್ಪಂಡ್ ಔಟ್ ಮಾಡ್ಲಾ?
ಆತಾತ, ಒಂದ್ ತಾಸ್ ಮಕ್ಕೋ ಅಲ್ಲೇ ಉಳ್ಕೊ, ಒಂದ್ ಅರ್ಧ ತಾಸು ಮಾಡ್ಕೊಂಡ್ ಬರ್ತೇನಿ. ಪಾಪ ಚಿಂತೆ ಮಾಡ್ಬೇಡ, ಮಕ್ಕೋ ಮಕ್ಕೋ. ಚಂದ್ರಿ, ಅಲ್ಲ ರವಾ ಹುರ್ದ ಮಾಡ್ತಾರದಲ್ಲ, ಏನ್ ಹುರಿಲಾರ್ದ ಮಾಡ್ತಾರ? ಈ ರವಾನು ಹುರಿತಾರದಲ್ಲ?
ಓ.
ಹ್ಮ್ ಉಳ್ಳಾಗಡ್ಡಿ ಒಂದ್ ಹಾಕ್ಬೇಕ, ಎರಡ್ ಹಾಕ್ಬೇಕ? ಹಸೆಕಾಯಿ ಎಷ್ಟ್ ಹಾಕ್ಬೇಕು? ಟಮಟೆ ಎಣ್ಣೆ ಹೆಚ್ಚ್ ಹಾಕ್ಬೇಕ, ಏನ ಬರೀ ನಿಂಬೆ ಹಣ್ಣು ಹಿಂಡಿದ್ರ ಸಾಕ? ಎಲ್ಲ ಒಮ್ಮೆ ಕೇಳಾಕತ್ತೀನಿ. ಆಮ್ಯಾಗ ಇದು ಸಾಸಿವೆ ಹಾಕ್ಬೇಕ, ಜೀರಿಗೆ ಹಾಕ್ಬೇಕ, ಕರ್ಬೇವು, ಕೊತ್ತಂಬರಿ ಗಿತ್ತಂಬ್ರಿ ಇಲ್ಲ, ಕರ್ಬೇವು ಐತಿ ಒಂದ್ ಎರಡು ಗರಿ ಬೇಕಾರ. ಮತ್ತೆ ಏನ್ ಹಾಕ್ತಾರ? ಉಪ್ಪು ಉಪ್ಪು ಏಟ್ ಹಾಕ್ಬೇಕು? ನೀರು ರುಚಿ ನೋಡಿ ಆಮೇಲೆ ಉಪ್ಪು ಹಾಕ್ಬೇಕ, ಏನ್ ಸಕ್ಕರೆ ಹಾಕ್ಬೇಕ, ಏನ್ ಹಾಕ್ಬೇಕ್ಲೆ, ಹೆಂಗ್ ಮಾಡ್ಬೇಕ್ಲೆ? ಒಂದು ಎಳ್ಕೊಂಡಾಗ ಅಲ್ಲಿ ಕುಂದ್ರಸ್ಕೊತೇನೆ, ಒಂಚೂರು ಹೇಳ್ತೀಯಾ?
ತೋದಿಯೋ ಮಾರೇ, ಬಾಯಿ ಮುಚ್ಚ
ಹ್ಮ್
ಮಾರೇ. ನನಗೆ ಬಂದಂಗ ಮಾಡ್ತೇನೆ, ತಿನ್ ನಿನ್ನಾಣೆ ಬರ, ನನಗೇನ್ ಆಗ್ಬೇಕಾಗೈತಿ.
ಅಲ್ಲ, ಪಡ್ಸಾಲಿ ಕಟ್ಟಿ ಅದಕ್ಕೆ ಹತ್ತಿ ಬಂದಿ? ಅಲ್ಲೇ ತಳ ಕುಂದ್ರಬೇಕಿಲ್ಲ? ಯಾಕ್ರಿ ಅತ್ತೀರ? ಆಕ್ಯಾಕ್ ಪಡ್ಸಾಲಿ ಕಟ್ಟಿ ಹತ್ತಿ ಬರಬಾರ್ದ? ಆಕಿ ಈ ಮನಿ ಮೊಮ್ಮಗಳದಾಳ, ನೆನಪಿರ್ಲಿ. ಈ ಮನಿ ಮಗಳಕಿ ಪಡ್ಸಾಲಿ ಕಟ್ಟಿ ಹತ್ತಿ ಬರಬಾರ್ದ? ವಿಚಿತ್ರ ಆತಪ್ಪ ಇದು. ಏ, ಯಾರ ಮನಿ ಸುಸಿ ಆಕಿ? ಆ ಅತ್ತೀರ ಸ್ವಲ್ಪ ಸುಮ್ಮನಿರಿ. ಪಾಪ ಹುಡುಗ ಖುಷಿ ಖುಷಿಯಿಂದ ಊಟ ಮಾಡ್ಕೊಂಡು ಹೋಗೈತಿ. ನೀವು ಹಿಂಗ ಅನ್ನೋದು ಏನಾರ ಸುದ್ದಿ ಗೊತ್ತಾದ್ರೆ ಇನ್ನೊಮ್ಮೆ ನಮ್ಮ ಮನೆ ಕಾಲಿಡ್ತಾರನ? ಏನ ಆಗದಾಗ ಹೋಗೈತಿ. ಮನಿ ಮಗಳಿಗೆ ಮನಿಗೆ ಬರಬೇಡ, ಅಡಿಗೆ ಮನ್ಯಾಗ ಹೋಗ್ಬೇಡ, ಪಡ್ಸಾಲಿ ಕಟ್ಟಿ ಹತ್ತಬೇಡ, ಹುಸಿಯಾಗಿರು, ಇದೆಲ್ಲ ನೀವು ಮಾತಾಡಕ್ ಹೋಗ್ಬೇಡ್ರಿ. ಅಯ್ಯೇ, ಇದ್ದಿದ್ದೇ ಹೇಳೇನಿ, ನಾ ಏನಿಲ್ಲ ಬರ್ದು ಹೇಳೇನಿ. ಯಮ್ಮ ನೀ ಸುಮ್ಮನಿರು. ನಮ್ಮಪ್ಪ ನಮ್ಮ ಅಣ್ಣನ ಮನಿಗೆ ಕರ್ದ್ಮ್ಯಾಗ ನಿಂದೇನ ಹಿಂಗ ಅಡ್ಡಾಡ್ ಮಾತಾಡೋದಕ್ಕ ಮತ್ತೆ ನಾನು ಕೈ ಬಿಟ್ಟಿದ್ದೆ. ಮತ್ ಮನಿಗೆ ಹೋಗಿಸ್ಕೊಂಡನಲ್ಲ ನಿಮ್ಮಪ್ಪ ಬುದ್ಧಿಗೇಡಿ. ಅದೇನ್ ಮಾಟ ಮಾಡ್ಸಾಳ ಯಾರಿಗ್ ಗೊತ್ತು, ಎಲ್ಲ ಈಗ ಅಕ್ಕಿ ಮಾತ ಕೇಳಾಕತ್ತಾನ. ಅತ್ತಿಗೆಮ್ಮ ಆರಾಮದಿರಿ? ಆರಾಮದೇನಿ ನೋಡ ನೇತ್ರ. ಇವ ನೀ ಬಂದಿದ್ದೆ ಎಷ್ಟು ಖುಷಿ ಆತು ಗೊತ್ತ ನನಗೆ. ಹಾಲು ಕುಡ್ದಷ್ಟು ಖುಷಿ ಆತವ ಈ ಮನೆಗೆ ನೀ ಬಂದಿದ್ದೆ. ನಾನು ಎಲ್ಲಿ ದಿಂಗ ಸಿಟ್ಟ ಉಳ್ಕೊಂಡ ಹೆಂಗೆ ಮುಂದುವರ್ಕೊಂಡಕತ್ತೇನ, ಬರ್ತಾಳ ಇಲ್ಲ ನೇತ್ರ ಅಂತ ಮಾಡಿದ್ದೆ, ಬಂದೆಲ್ಲ ಅಂತೂ ಆರಾಮ. ನನಗದೊಂದು ಖುಷಿ ಆತವ. ಅತ್ತಿಯರು ಎಷ್ಟು ಬೇಸರ ಮಾಡ್ಕೊಂತಿದ್ರು ಗೊತ್ತನ, ನನ್ನ ಮಗಳೊಂದು ಮನೆಗೆ ಬರ್ವಲ್ತ ಅಂತೇಳಿ. ನಾನು ಹಂಗಾರ ಹೆಂಗಾರ ಮಾಡಿ ಮಾವರಿಗೆ ಕೇಳತ್ಲಿ ಯಾಕ ಹ್ಞೂ ಅಂದೇ ಬಿಟ್ರೆ ಅವ್ರಿಗೂ ಅನ್ಸಿರ್ಬೇಕು, ಬರ್ಲಿ ಬಿಡು ಮಗಳಂತೇಳಿ. ಬರ್ಕೊಂತ ಹೋಗ್ಕೊಂತೀರ, ಈಗ ಆತಿಲ್ಲ ಮುಗೀತು, ಇನ್ನು ಬರ್ಕೊಂತ ಹೋಗ್ಕೊಂತೀರ. ಇದೊಂದು ಕಡಿಮೆ ಆಗಿತ್ತು ಹುಡುಗಿ. ಸೀಮೆಗೆಲ್ಲದೇನು ಒಡ ಹುಟ್ಟಿದ ಅಕ್ಕ ತಂಗಿ ಅನ್ನಂಗ ಮಾಡ್ತಾವ. ಅದೇ ರೀ ಅತ್ತಿಯರ, ಆ ಈಕಿನ್ನ ನಮ್ಮ ಮನೆ ಸಸಿ ಮಾಡ್ಕೊಂಡೇವಲ್ಲ, ಅದಕ್ಕೆ ನನ್ನ ಮಗಳಿಗೆ ಬರ್ಲಿ ಹೋಗ್ಲಿ ಅಂತಾಳ. ನಿಮ್ಮ ಮಗಳ ಮಗಳನ್ನ ಏನಾರ ನಾನು ನನ್ನ ಮನೆಗೆ ತಂದು ಬಿಟ್ಟಿದ್ನಿ ಅಂದ್ರೆ ಇಟ್ಟತಿ ನನ್ನ ಮನೆ ಬಿಟ್ಟು ಕಳ್ಸಿರ್ತಿದ್ಲು. ಹ್ಞೂ, ದೇವ್ರ ದೊಡ್ಡವ, ಅದಕ್ಕೆ ಒಳ್ಳೆಯರಿಗೆ ಕಾಲ ಐತೆ ಅನ್ನೋದು. ಈಗೇನ್ ನನ್ನ ಮೊಮ್ಮಗಳೇನ್ ಭಿಕ್ಷೆ ಬೇಡಕತ್ತಾಳ ಅಂತ ಮಾಡಿ ಏನು? ನನ್ನ ಮೊಮ್ಮಗಳು ರಾಣಿ ರಾಣಿ ಇದ್ದಂಗದಾಳಲ್ಲೇ, ಈಕಿ ನಂಗೆ ಅತ್ತಿ ಚಕ್ರಿ ಮಾಡ್ಕೊಂಡ್ ಬಿದ್ದಿಲ್ಲಕ್ಕಿ. ಆ ಮೂರತ್ತು ಹ್ಮ್ ಹೇಲು ಉಚ್ಚಿ ಬಳಕೊಂತ. ಹ್ಮ್ ಅಲ್ಲೇ ನನ್ನ ಮಗಳು ಮೊಮ್ಮಗಳು ರಾಣಿ ರಾಣಿ ಇದ್ದಂಗದಾಳ, ಅತ್ತಿಲ್ಲ ಮಾವಿಲ್ಲ. ಗಂಡ ಹೇಳ್ದಂಗೆ ಕೇಳ್ತಾನ, ಪಗಾರ ತಂದು ಕೈಯಾಗ ಕೊಡ್ತಾನ. ಆ ಹೊಟ್ಟಿಲದಾಳ ಅಂತ ಮನಿಗೆ ರಾಜ್ಕುಮಾರಿ ಆಕಿನೇ ಆಗ್ಯಾಳ. ಈ ಮನಿಗೆ ಬಂದಿದ್ಲಂದ್ರ ನಿನ್ನ ಕೈಯಾಗ ಉರಿಬೇಕಿತ್ತು ಗೊತ್ತನ? ಆ ನಾನೇ ತಿಂದಕ್ಕಿದ್ದೆ, ಅದಕ್ಕೆ ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಯಾನ ಬೇಕಂತೇಳಿ. ನಿನ್ನಂತ ಕಿರಾತಕ ಹತ್ತಿ ಸಿಗುದು ತಪ್ಪೇತಿ ನನ್ನ ಮೊಮ್ಮಗಳಿಗೆ. ನನ್ನ ಮೊಮ್ಮಗಳು ಅಲ್ಲಿ ರಾಣಿಗತೆ ಅದಾಳ. ನನ್ನ ಮಗಳು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು, ಗೊತ್ತೈತೆ ನಿನಗೆ? ಚಲೋ ಆತು ಬಿಡ್ರಿ, ಅವ್ರು ಅಲ್ಲೇ ಚಂದಿರ್ಲಿ, ನಾವ್ ಇಲ್ಲೇ ಚಂದಿರ್ತೀವಿ. ಗೊತ್ತೈತಿ ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲ ಏನೇನಾಗಿ ಸುತ್ತಾಡಿಸಿ ಕಡೆಗೆ ರಾಣಿಗತೆ ಕುಂತಾಳಂತ ನಮ್ಗೇನು ಗೊತ್ತಿಲ್ಲನ? ಹೋಗ್ಲಿ ಬಿಡಿ, ಅದನ್ನೆಲ್ಲ ಯಾಕೆ ಈಗ ಮಾತಾಡೋದು? ಮಗಳ ಮನೆಗೆ ಬಂದ ತಪರೂಪಕ್ಕ ನಾಲ್ಕು ಪ್ರೀತಿಯಿಂದ ಮಾತಾಡಿ ಕಳ್ಸನಂತ. ನೇತ್ರ, ದವಾಖಾನೆ ತೋರಿಸಿದಿ? ಹ್ಞೂ ಅದಕ್ಕೆ ತೋರ್ಸೇನ್ರಿ ದವಾಖಾನಿಗೆ.
ಆ ಇದು ನೇತ್ರ, ಒಂದ ಈ ಸೀರೆ ತೊಗೊಂಬರ್ಬೇಕು. ನಾನ ನನಗೆ ತಿಳಿದಿತ್ತು ತಂದು ಪಾಪ ನೀನು ತಗೊಂಡು ಹೋಗ ಅನ್ನೋದ್ಕಿಂತ ಬಾ ಹೋಗಿ ನಿನ್ಗೆ ಎಂತದ್ ಬೇಕಂತ ನೀ ಹಿಡ್ದಂತದ್ ಕೊಡಿಸ್ತೀನಿ. ಪ್ಯಾಟಿಗೆ ಬರ್ತೀನಿ ನನ್ನ ಜೋಡಿ.
ಆ ಇಲ್ಲ ಅಣ್ಣ, ನಡಿತೈತಿ. ನೀನು ತೊಂಬ ಅಲ್ಲ, ನಡಿತೈತಿ. ನಾ ಎಂಥದಾದ್ರೂ ಉಟ್ಕೋತೀನಂತ, ಪಾಪ ನಿಂಗೆ ಇಷ್ಟ ಆಗಿದ್ದು. ಬ್ಯಾಡ್ವಾ, ನೀನೇ ಹೋಗು ನಿಮ್ಮ ಅಣ್ಣನ ಜೋಡ, ನಿಂಗೆ ಎಂತ ಸೀರ್ಬೇಕಂತ ತೊಂಬರೋಗು. ಹಾ ಹೋಗು, ಯಾಕಂದ್ರ ಅವನು ಇಷ್ಟಪಟ್ಟಿದ್ದು ನೀ ಕೇಳ್ದಂತದ ಕೊಡಿಸ್ತಾನ. ಏನು ಒಲ್ಲೆ ಅನ್ಬೇಡ. ಅಯ್ಯೋ ಹುಡುಗಿ, ಹೋಗುವ ಹೋಗು, ಒಲ್ಲೆ ಅನ್ನಕ್ ಹೋಗ್ಬೇಡ.
ಮನಿ ಮೊಮ್ಮಗಳ ಅಲ್ಲಿ ನನ್ನ ಮಗಳ ಮಗಳಿಗೆ ಒಂದ್ ಏನ್ ಕೊಡು ಕಿಮ್ಮತ್ತಿಲ್ಲ ಇವಕ್ಕ. ಇಲ್ಲಿ ನೋಡಿ ಹೆಂಗ್ ಕೊಡಾಕ್ ಬಡ್ಕೋತಾವ್. ಯಪ್ಪ ಯಪ್ಪ, ನನ್ ತಪ್ಪಾಗೈತಪ್ಪ, ಬೇಕಾದ್ರೆ ನಿನ್ ಕಾಲಾದ್ರೂ ಬೀಳ್ತೀನಿ, ನನ್ ಜೋಡ್ ಮಾತಾಡ್ಪ.
ಬೇಡವಾ, ಕಾಲ್ಗಿಲ್ಲೇನು ಬೀಳ್ಬೇಡ. ಮಾತಾಡೋಕೇನೈತಿ, ಬಾ ಅಂದೇನಲ್ ಮನಿಗೆ, ಮತ್ತೆ ಬೇರೆ ಮಾತು ಬೇರೆ ಆಡ್ಬೇಕನು. ಏ, ಮುಗೀತು, ಮನಿಗೆ ಬಾ ಅಂದ್ಮೇಲೆ ಮುಗಿದೋತು, ಬಂದು ಆತು, ಮತ್ತೆ ಮಾತಾಡಕ್ಕೆ ಏನಾಯ್ತು?
ಯಪ್ಪ ನನ್ ತಪ್ಪಾಗೈತಪ್ಪ, ನಿಮ್ಮ ಇಷ್ಟಕ್ಕೆ ಇರುದ್ವಾಗಿ ಮದುವೆ ಮಾಡ್ಕೊಂಡಿದ್ ನನ್ ತಪ್ಪಾಗೈತೆಪ್ಪ. ನೀವು ಕಾಲ್ ಬೀಳ್ತೀರ, ನನಗೆ ಒಂದು ಅವಕಾಶ ಕೊಡ್ರಪ್ಪ.
ಹ್ಞೂ, ಅಳ್ಬಾಡ್ ಬಿಡು, ಹೋಲಿ ಮಗಳ, ಹೊಟ್ಟಿಲ್ಲದೀವ, ಅಳ್ಬೇಡ ಈಗ, ಅಳ್ಬೇಡವಾ. ಏನು ಖುಷಿ ಖುಷಿಲೇ ಇದ್ದು ಹೋಗು. ಆಮೇಲೆ ಈಗ ನಿಮ್ಮ ಅತ್ತಿ ಆರಾಮಾಗ್ಯಾರ?
ಹ್ಞೂಪ, ಈಗ ಒಟ್ಟು ಎದ್ದು ಕುಂದ್ರಾಕದು ಬರಾಕತ್ತೈತಿ. ಈಗ ಒಂಚೂರು ಹಂಗ ಕೈ ಹಿಡ್ಕೊಂಡು ದುಡ್ಕೊಂತ ಕರ್ಕೊಂಡು ಹೊಂಟ್ರ ಎದ್ದು ಹಿತ್ಲಕ್ಕದು ಹೊಕ್ಕಾರ. ಮೊದ್ಲು ಭಾಳ ತ್ರಾಸಿತ್ತು, ಈಗ ಇಲ್ಲಪ್ಪ. ದಿನ ಎಣ್ಣೆ ಹಚ್ಚಿ ಕಾಲಿಗೆ ತಿಕ್ಕಿ ಬಿಸಿನೀರು ಹಾಕಕತ್ನಲ್ಲ, ಸುಧಾರಿಸ್ಕೊಂಡಾರಪ್ಪ.
ಆಗ್ಲಿವಾ, ನೋಡ್ಕೊ, ಚಲೋ ನೋಡ್ಕೊ. ಏನು ಚಲೋ ಇರು ಗಂಡನ ಮನೆ ಒಳಗೆ ಏನು.
ಹ್ಞೂಪ, ನನ್ನ ತವ್ರ ಮನಿ ನನಗಿಲ್ದಂಗೆ ಆಕತೆ ಏನ, ನನ್ನ ಕರಿಯರ್ ಯಾರಿಲ್ಲ ಅಂತ ಮಾಡಿದ್ದೆ, ಕರೆದ್ರಲ್ಲ ಯಪ್ಪ. ಈ ಮಗಳ ಮ್ಯಾಗ ಸಿಟ್ಟಿಲ್ಲದಲ್ಲ.
ಸಿಟ್ಟು ಎದಕ್ಕೆ ಬಿಡುವ ಹೋಲತ್ತಾಗ. ಏನು ಮನುಷ್ಯ ಬದುಕಿರೋ ಮಟ್ಟ ದ್ವೇಷ ಸಾಧಿಸ್ಕೊಂತಿದ್ದಿ, ಏನು ಮಾಡೋದೈತಿ? ಹಾಂ, ಆಗದಾಗಿ ಹೋತು. ಬಣ್ಣೆ ತನಕ ನಮ್ಮ ಮನೆಗೆ ಬಾ, ನಾನು ನಿಮ್ಮ ಅವ್ವನ್ನ ನಿಮ್ಮ ಅಣ್ಣನ ಕಳಿಸ್ತೀನಿ, ಬರ್ತಾರೆ, ಕರ್ಕೊಂಡು ಬರ್ತಾರೆ ಏನ.
ಹ್ಞೂಪ, ನೀ ಹೆಂಗೆ ಹೇಳ್ತಿ ಹಂಗ. ಅದ್ಕಿಮ ಇದು ಹುಡುಗರ ತಗಡಕತ್ತವ ಇವ. ಮೊದ್ಲ ಅದು ನನ್ನ ಮಗಳರ ಯವ್ವ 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 ನಿಂತ್ರ ಬೀಳ್ತೈತಿ ಕುಂತ್ರ ಬೀಳ್ತೈತಿ, ಬರೇ ಬೀಳ್ತಿರ್ತಾಳ. ಇವು ಎಲ್ಲಿ ದುಡಾಡ್ತಾವ ಏನಾತಾಗ. ಇಲ್ಲ ಆಡಕತ್ತಾವ ತಗೋ ಅಂಗಳದಾಗ. ಅಂದಂಗವ ಇದು ನೇತ್ರಾಗ ನಮ್ಮತ್ತಿ ಹಿಂಗ ಹೋಟೆಲ್ ಅದಳ ಅಂತ ಹೇಳಿನ್ಯಾ, ನೀ ಹೇಳಿದ್ದಲ್ಲ, ಅದಕ್ಕೆ ಅದಕ್ಕೆ ಒಂದು ಚಲೋ ಸೀರೆ ಕೊಟ್ಟಾಳ. ಸೀರೆ ಕೊಟ್ಟಾಳ, ಊಟಕ್ಕೆ ಕರೆದು ನೋಡುವ, ಇಲ್ಲಿ ಕರಿಬೇಕಂದ್ರೆ ದೂರ ಆಕತ್ ಪಾಪಕ್ಕಿ ಬರಾಕ, ಅಲ್ಲೇ ಊಟಕ್ಕೆ ಕರೆದು ಈ ಸೀರೆ ಆಕಿಗೆ ಕೊಡು ಅಂತೇಳಿ ಕೊಟ್ಟಾಳ. ಹೌದನ? ಮತ್ತೆ ಪಾಪ ಅಲ್ಲೇ ಅಷ್ಟು ದಿನ ಇದ್ಲಲ್ಲ, ಅದಕ್ಕೆ ಪಾಪ ಕೊಟ್ಟಿರ್ಬೇಕು ನಿಮ್ಮ ಅತ್ತಿಯರ್. ಆದ್ರೂ ಚಲೋವ ನಿಮ್ಮ ಅತ್ತಿ ನೋಡು, ಪಾಪ ಸೀರೆ ಕೊಟ್ಟು ಕಳ್ಸಾಳ ಅಲ್ಲಿಂತ್ರ. ಆ ಹ್ಞೂ ಬೇ, ಮತ್ತೆ ಹಚ್ಕೊಂಡ್ರ ಹಂಗ ಅವ್ರು ಭಾರಿ ಹಚ್ಕೊಂತಾರ. ಆಮೇಲೆ ಈಕಿನೂ ನೇತ್ರನೂ ಹಂಗ ಇದ್ಲು ಬಿಡ ಅಲ್ಲಿ, ಸುಳ್ಳ ಅಲ್ಲ, ಎಲ್ಲ ಕೈ ಕೈಯಾಗ ಕೆಲಸ ಮಾಡಿ ಪಾಪ ಎಷ್ಟು ಹಚ್ಕೊಂಡಿದ್ಲು ಗೊತ್ತನ ಅವ್ರನ್ನ, ಸುಳ್ಳ ಅಲ್ಲ. ಮತ್ತು ಅದಕ್ಕೆ ಅವ್ರಿಗೆ ಆಕಿ ಊರಿಗೆ ಹೊಂಟ್ರೆ ಅಂದ್ಬಿಟ್ಲೆ ಒಂಥರ ಬೇಜಾರಾಗೈತಿ. ಆದ್ರೆ ಗಂಡನ ಮನೆಗೆ ಹೊಂಟಾಗ ಹೆಂಗೆ ಬೇಡ ಅನ್ನಕತ್ತೈತಿ, ಹೌದಿಲ್ಲ? ನಾನು ಇಲ್ಲಿದ್ನೆ, ಕೆಲಸ ಕೆಲಸ ಮಾಡಿ ಭಾಳ ಚಲೋ ಹಚ್ಕೊಂಡಾಳ. ಮತ್ತೆ ಹಂಗಾಗಿ ನಮ್ಮ ಅತ್ತಿಯರಿಗೆ ಬಾಜು ಆಗೈತಿ. ಚಲೋ ಸೀರೆ, ಎಂಥ ಚಲೋ ಸೀರೆ ಕೊಟ್ಟಾರ ಗೊತ್ತನ? ಆ ಮೊನ್ನೆ ಮೆತ್ತಿಗಟ್ಟಿಯರು ಲಗ್ನ ಕರ್ಯಾಕ ಬಂದಾಗ ಕೊಟ್ಟಿದ್ರ ಆ ಸೀರಿನ, ಏ ಭಾರಿ ಚಂದ ಐತಿ ಬೇ, ಅದೇ ಸೀರಿನ ಕೊಟ್ಬಿಡುವ ಆಕಿಗೆ ಅಂತೇಳಿ ಇಲ್ಲಿ ನನಗೆ ನನ್ನ ಕೈಯಾಗ ಕೊಟ್ಟು ಕಳ್ಸ್ಯಾರ. ಆ ಸೀರೆ ಕೊಟ್ಟು ಹೇಳ್ಬೇಕು ಈಗ ನಾನು. ಹ್ಞೂ ಚಲೋ ಆತು. ನಾನು ಹೆಂಗಿದ್ರು ಕರಿಬೇಕಂತಿದ್ದೆ. ಮತ್ತೆ ಈಕಿ ಪಾರಕನ್ ಸೊಸಿನ ಹೋಟೆಲ್ ಅದಾಳ, ಮಗಳು ಹೋಟೆಲ್ ಅದಾಳ, ಇಬ್ಬರನ್ನು ಒಮ್ಮೆ ಕರೆದು ಬಿಟ್ರ ಹೌದಿಲ್ಲ? ಮತ್ತೆ ಆಗೊಮ್ಮೆ ಈಗೊಮ್ಮೆ ಆಕಿನ ಬೇಕಿನ ಒಂದ್ಸಲ ಈಕಿನ ಬೇಕಿನ ಒಂದ್ಸಲ ಎಲ್ಲೇ ಹಾಂ ಜೊತೆಲೆ ಕರೆದು ಬಿಟ್ರೆ ಇಬ್ರು ಜೊತೆ ಮಾಡ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನೀ ಇದು ನಾನು ಕುಬಸ್ದಾಗ ಒಂದು ಸೀರೆ ಕೊಡ್ಬೇಕಂತಿದ್ದೆ, ಮತ್ತೆ ಎಲ್ಲಿ ಕುಬಸ ಏನೋ ಕುಬಸ ಮಾಡೋ ನಡಿ ಇಲ್ಲಂತೆ. ಅದಕ್ಕೆ ನಿಮ್ಮ ಅಣ್ಣಗೆ ಹೇಳಿದ್ದೆ ಒಂದು ಸೀರೆ ತರಾಕ, ನಿಮ್ಮ ಅಣ್ಣಂದು ಒಂದು ಸೀರೆ ನಂದೊಂದು ಸೀರೆ ಅದು ಇಟ್ಟು ಕೊಟ್ಬಿಟ್ರ ಹೌದಿಲ್ಲ? ಹ್ಞೂ ಹ್ಞೂ ಆಯ್ತು ಬೇ. ಯವ್ವ, ನಾ ಮತ್ತೆ ನಾಳೆ ಊರಿಗೆ ಹೋಗ್ಬೇ. ಇವಾಗ ಕರೀದಾದ್ರೆ ಸಂಜೆ ಊಟಕ್ಕೆ ಕರೆದು ಬಿಡ್ತೀನಿ ನೋಡು.
ಅಯ್ಯೇ ಕುತ್ತಿಗೆ ಮ್ಯಾಗ ಕುಂತ್ರಿ ಹಂಗ ಮೊದ್ಲ ಹೇಳ್ಬೇಕು, ಅವ್ರಿಗೂ ಬೇರೆದಾರು ಮನಿಗಳು ಬಂದಿರ್ತಾವ. ಆ ಈಗ ಇವತ್ತು ಯಾರು ಕರೆದಾರ ಯಾರಿಗ್ ಗೊತ್ತು, ಏನ್ ಅಲ್ಲಿ ಹೋಗ್ಬೇಕ ಏನ? ಮತ್ ನಾ ಇಲ್ಲಿ ಕರೆದ್ರ ಒಮ್ಮೆ ಬರಕ್ ಆಗ್ಬೇಕಲ್ಲ. ನೋಡಂತಡಿ, ಈರಮ್ಮನ ಕಡೆ ಹೇಳಿ ಕಳಿಸ್ತೀನಿ. ಆ ಊಟದ್ದು ಮತ್ತೆ ರಾತ್ರಿ ಊಟಕ್ಕೆ, ರಾತ್ರಿ ಏನು ಹೊರಗೆ ಬರ್ತಾವ ಹುಡುಗರು, ಮಧ್ಯಾಹ್ನ ಊಟಕ್ಕಿನ್ನ ಆಗಲ್ಲ. ನಾಳೆ ಬೆಳಗ್ಗೆ ಕರೆಯನ್ ಬಿಡೇವ. ನಾಷ್ಟಕ್ಕೆ ಕರೆದ್ರ ಬೇಕಾರೆ ಚಲೋ ತಂಗ ಮಾಡಿ ಏನಾರ, ಹೌದಿಲ್ಲ? ನಾಷ್ಟಕ್ಕೆ ಆಗುದಿಲ್ಲಪ್ಪ ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಕರೆದ್ರತ್ತ. ಬಟ್ ನಾಳೆ ಕರೀನಿ, ಇವತ್ತು ಆಗುದಿಲ್ಲ. ಈರಮ್ಮಗೆ ಹೇಳ್ತೇನೆ ಈಗ, ನಾಳೆ ಮಧ್ಯಾಹ್ನ ಊಟಕ್ಕೆ ಇಲ್ಲ ನಾಷ್ಟಾಕ ಯಾವ ಹೊತ್ತಿಗೆ ನಿಮಗೆ ಬರಾಕತ್ತಿ ಹೇಳ್ರಿ, ಆ ಹೊತ್ತಿಗೆ ನಾವು ಇಟ್ಕೋತೇವೆ ಮನ್ಯಾಗ ಅಂತ ಹೇಳಿದ್ರಾತು. ಹ್ಮ್ ನಾನು ಹಂಗಾರೆ ನಾಳೆ ಊರಿಗೆ ಹೋದ್ರಾತಂತ ಮಾಡಿದ್ದೆ. ಸರಿ ಆಯ್ತು ಹಂಗಾರೆ ಮತ್ತೆ. ಹ್ಞೂ ಆಯ್ತು ಆಯ್ತು, ನಾಳೆ ಮಾಡೋಣ ತೋಬಿ. ನೀ ಹಂಗೆ ಹೇಳ್ತಿ ಹಂಗೆ ಆಗೋಲ್ತಕ್ಕ ಏನು? ಯಪ್ಪ, ಅಮ್ಮ ಇಲ್ಲದಕ್ಕೆ ಮನಿ ಬಣ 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 ಅನ್ಸಾಕತ್ತೈತಿ. ಅಲ್ಲ ಒದ್ರಾಡ್ಲಿ ಬೇಕಾದಾಗ್ಲಿ, ಒಟ್ಟು ಇಲ್ಲಿ ಇರ್ತಿತ್ತಲ್ಲ ಒಂಥರ ಏನೋ ಒಂದು ಖುಷಿ ಅನಿಸ್ತಿತ್ತು. ಯಾಕ ಒಂಥರ ಬೇಜಾರಾಗತ್ತಪ್ಪ ಮನಿಗೆ ಬರಾಕ ಕರೇನ. ಹಿರಿಯಾರು ಇಲ್ಲದ ಮನಿ ಗುಡಿ ಇಲ್ಲ, ಗುಡಿಯಾಗ ದೇವ್ರ ಇಲ್ಲದ ಗುಡಿ ಒಂಥರ ಬಣ ಬಣನ ನೋಡಿವು ಅಲ್ಲಪ್ಪ.
ಹ್ಞೂನ್ವ ಹ್ಞೂ, ನಮ್ಮವ್ವ ನಾ ಬರತ್ತೆ ಇಲ್ಲೇ ಕುಂತಿರ್ತಿದ್ಲು. ಏನು ನನ್ನ ಹಣೆ ಬಾರ, ಏನು ನಮ್ಮವ್ವನ ಉಳಿಸ್ಕೊಳಕ್ ಆಗ್ಲಿಲ್ಲ. ಮಗಳು ಸತ್ಲು ಅಂತೇಳಿ ಮನ್ಸಿಗೆ ತಾಪ ಹಿಡ್ಕೊಂಡು ಹೋಗೇ ಬಿಟ್ಲು ನಮ್ಮವ್ವ. ಭಾಳ ಮನ್ಸಿಗೆ ದುಃಖ ಆಕತಿ. ಏನು ಮಾಡ್ಬೇಕು ಹೇಳು? ಹಾಂ, ಏನು ಮಾಡ್ಬೇಕು? ಎಲ್ಲ ನಮ್ಮ ಹಣೆ ಬಾರ, ನಾವು ಅನ್ಕೊಂಡಂಗೆ ಆಕತ್ತೇನವ? ಆಗುದಿಲ್ಲ.
ಹೋಲ್ ಬಿಡಪ್ಪ, ಬೇಜಾರು ಮಾಡ್ಕೋಬೇಡ. ನಾನು ನೆನಪು ಮಾಡ್ಕೊಟ್ಟಂಗ ಆತ ಏನ. ಹ್ಞೂ.
ಮರ್ತರಲ್ವ? ನಾ ಕೇಳಲ್ಲ, ಒಳಗೆ ಬಂದು ಕುಂದ್ರಾಕ ಹೋಗುದಿಲ್ಲ. ಅಲ್ಲೇ ಬಾಗಿಲಾಗ ಕೂತಿರ್ತೇನೆ, ಇಲ್ಲ ಗುಡಿ ಬಾಗ್ಲಕ್ಕೆ ಹೋಗ್ತೇನೆ, ಇಲ್ಲ ಒಟ್ಟು ಹೊರಗೆ ಇರ್ತೇನೆ ಜಾಸ್ತಿ. ನಂಗೆ ಯಾಕಂದ್ರೆ ಇಲ್ಲಿ ಬರತ್ಲೆ ನಂಗೆ ನಮ್ಮ ಮೌನ ನೆನಪಾಗ್ಬಿಡ್ತಾಳೆ, ಹಂಗಾಗಿ ಜಾಸ್ತಿ ಅಲ್ಲೇ ಇರ್ತೇನೆವ ನಾನು. ಹುಡುಗರು ಏನು ಮಾಡತ್ತವ ನೋಡ್ತೇನೆ ತಡಿ ಅಂಗಳದಾಗ. ಇನ್ನು ಒಂದಕ್ಕೊಂದು ಹೊಡೆದಾಡ್ಕೊಂಡು ಬಿದ್ದಿದ್ದಾವ ಮತ್ತಿಂದಾಗಲೇ.